ಏ ದೋಸ್ತ,
ಆ ಇದು ಸೌಂಡು, ಇದು ಬೇಕಾಗಿರೋದು. ಇನ್ನೊಂದ್ಸರಿ ದೋಸ್ತನ.
ಯವ್ವ ಬೇ, ಹಂಪಿ ಉತ್ಸವಕ್ಕೆ ಬಂದಿನಿ ಬೇ. ಹಾ,
ಎಸ್, ರೆಡಿ.
ಐಸ್.
ಮೊದಲಿಗೆ ಶಿಶುನಾಳ ಶರೀಫಜ್ಜವರ ಒಂದು ಹಾಡು. ಒಂದ್ಸರಿ ಚಪ್ಪಾಳೆ ಬರಲಿ ಜೋರಾಗಿ ನಮ್ಮ ಹನುಮಂತನಿಗೆ. ಸಂತ ಶಿಶುನಾಳ ಶರೀಫಜ್ಜವರ ಹಾಡು.
ಹಾ, ಶಿವಶಂಭ ಅಲ್ಲ, ಕೇಳೋ ಜಾಣ ಶಿವದನ.
ಎಸ್, ಕೇಳೋ ಜಾಣ.
ಹಾ ಅಣ್ಣ, ಹಿಡಿ. ಯಪ್. ಕೇಳೋ ಜಾಣ ಶಿವ, ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಕೇಳೋ ಜಾಣ ಶಿವ, ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಹಸಿದು ಬಂದವರಿಗೆ ಅನ್ನವ ನೀಡೋ, ದಾನ ಧರ್ಮವ ನಿತ್ಯದಿ ಮಾಡಣ್ಣ. ಹುಲೇ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಸ್ವಕ್ಕವ ಸುಟ್ಟು ಬೂದಿಯ ಮಾಡೋ, ಸ್ವಕ್ಕವ ಸುಟ್ಟು ಬೂದಿಯ ಮಾಡೋ, ಗರ್ವ ಎಂಬುವ ಹರಣವ ಮಾಡೋ, ಸಿಟ್ಟು ಬಂದಾಗ ನಿಧಾನ ಮಾಡಣ್ಣ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕೇಳು ಜಾಣ ಶಿವ, ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ.
ಲಾಭವ ನೋಡಿ ವ್ಯಾಪಾರ ಮಾಡೋ, ಓ ಓ ಲಾಭವ ನೋಡಿ ವ್ಯಾಪಾರ ಮಾಡೋ, ಬೆಳ್ಳ ಬೆಳತನ ಲೆಕ್ಕವ ಮಾಡೋ, ಸ್ನೇಹ ಕಂಡಲ್ಲಿ ವಸ್ತಿ ಮಾಡಣ್ಣ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ಕೇಳು ಜಾಣ ಶಿವ ಧ್ಯಾನ ಮಾಡಣ್ಣ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ತಂದೆ ತಾಯಿಯ ಸೇವೆಯ ಮಾಡೋ, ತಂದೆ ತಾಯಿಯ ಸೇವೆಯ ಮಾಡೋ, ಮೋಕ್ಷ ಮಾರ್ಗದ ಹಾದಿಯ ಹಿಡಿಯೋ, ಶಿಶುನಾಳ ದೀಶನ ಪಾದಕ ಹೊಂದಣ್ಣ. ಏ ಹುಲೇ, ನಿನ್ನೊಳಗ ನೀನು ತಿಳಿದು ನೋಡಣ್ಣ,
ನಿನ್ನೊಳಗ ನೀನು ಇಳಿದು ನೋಡಣ್ಣ.
ಕೇಳು ಜಾಣ ಶಿವ ಧ್ಯಾನ ಮಾಡಣ್ಣ.
ನಿನ್ನೊಳಗ ನೀನು ಇಳಿದು ನೋಡಣ್ಣ, ನಿನ್ನೊಳಗ ನೀನು ಇಳಿದು ನೋಡಣ್ಣ, ನಿನ್ನೊಳಗ ನೀನು ಇಳಿದು ನೋಡಣ್ಣ.
ಹಾ, ಯಾರು ಬರಲ್ಲ ಮಾತಾಡ್ಸಕ?
ಎಸ್ ಹನುಮಂತಣ್ಣ, ಎಲ್ಲರೂ ಕೂಡ ಮಾತಾಡಕ್ ಕಾಯ್ತಾ ಇದಾರೆ ನನ್ನ ಜೊತೆ. ಆ, ನೀ- ನೀನ್ ಒಂದೊಂದು ಮಾತು ಹೇಳಿದ್ರು ಮುತ್ತು ಅವ್ರಿಗೆ ಹನುಮಂತಣ್ಣ.
ಆ ಹಂಗೇನಿಲ್ಲ.
ನೋಡಿ, ನೀ ಹಾಡು ಎಷ್ಟು ಚೆನ್ನಾಗಿ ಹೇಳ್ತೀರೋ ಅಷ್ಟೇ ಒಂದೊಂದು ಮಾತು ಹೇಳಿದ್ರು ಕೂಡ ಅವರೆಲ್ಲರೂ ಕೂಡ ಹುಲಿಯ ಹುಲಿಯ ಹುಲಿ ಹೇಳೋಣ, ಹುಲಿ ಏಳು ಹುಲಿ ಅಂತ ಕಾಯ್ತಾ ಇರ್ತಾರಣ್ಣ. ನೋಡಿ ಅಲ್ಲಿ ಈ ಕಡೆಯಿಂದ ಬಂತು.
ಮುಧೋಳದಲ್ಲಿ ಭರ್ಜರಿಯಾಗಿ ಆರಂಭವಾಗಿದೆ A one family restaurant and lodge. ನೋಡಿದರೆ ಸಾಕು, ತಕ್ಷಣ ತಿನ್ನಬೇಕೆನ್ನುವ ಅರೇಬಿಯನ್ ಮಂದಿ ಸ್ಟೈಲ್ ಇಲ್ಲಿನ ವಿಶೇಷ. ಚಿಕನ್, ತಂದೂರಿ, ಫಿಶ್, ವೆಜ್ ಸ್ನಾಕ್ಸ್ಗಳ ಆಗರವೇ ಇಲ್ಲಿದೆ. ಅಲ್ಲದೆ ವೆರೈಟಿ ಚಿಕನ್ ಮತ್ತು ಮಟನ್ ಬಿರಿಯಾನಿ ಖಾದ್ಯಗಳನ್ನ ಸವಿಯುವುದರ ಜೊತೆಗೆ ಶುಚಿ ರುಚಿ ಎರಡನ್ನೂ ಇಲ್ಲಿ ಕಾಣಬಹುದು. ಬೃಹತ್ ಆಸನಗಳ ವ್ಯವಸ್ಥೆ, ಫ್ಯಾಮಿಲಿಗಾಗಿ ಪ್ರತ್ಯೇಕ ಸ್ಥಳಗಳಿವೆ. ಕಲರ್ಫುಲ್ ಆವರಣ ಗ್ರಾಹಕರ ಮನಸೆಳೆಯುತ್ತೆ. ಎ ಒನ್ ಲಾಡ್ಜಿಂಗ್ ನಲ್ಲಿ T V, phone, safe locker, sofa, ಬೃಹತ್ ಬೆಡ್ಗಳಿರುವ, ಮನಸ್ಸಿಗೆ ಮುದ ನೀಡುವ ಸುಸಜ್ಜಿತ ಎಸಿ ಮತ್ತು ನಾನ್ ಎಸಿ ರೂಮ್ಗಳಿವೆ. ಫ್ಯಾಮಿಲಿ ಜೊತೆ ಉತ್ತಮ ಹೋಟೆಲ್ಗೆ ಹೋಗಬೇಕು ಅನಿಸಿದ್ರೆ A one family restaurant best ಆಯ್ಕೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.